ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಡಾಟ್ಸು ಮುಂದೆ ಫ್ರಂಟ್ ಬ್ಲೌಸ್ದು ಡಾಟ್ಸ್ ಹಿಡಿಯೋದು ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ಇದಕ್ಕೂ ಇದಕ್ಕೂ ಒಂದೊಂದು ಇಂಚು ಗ್ಯಾಪು, ಒಂದು ಒಂದು ಅಂದರೆ ಎರಡು ಇಂಚು, ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚು ಮಾರ್ಕ್ ಹಾಕಬೇಕು ಫ್ರೆಂಡ್ಸ್. ಮತ್ತು ಇದಾದಮೇಲೆ ಇದು ಇದು ಹೇಗೆ ಅಂದರೆ ಇವೆರಡು ಮಧ್ಯೆ ಮಧ್ಯೆ ಅಂದರೆ ಇಲ್ಲಿಗೆ ಬರುತ್ತೆ ಫ್ರೆಂಡ್ಸ್. ಇಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚು, ಇಲ್ಲಿಂದ ಇಲ್ಲಿಗೆ ಫ್ರೆಂಡ್ಸ್ ನಾಲ್ಕು ಇಂಚು, ಮೂರುವರೆ ಇಂಚು, ಹೆವಿ ಚೆಸ್ಟ್ ಇರೋರಿಗೆ ನಾಲ್ಕು ಇಂಚು. ಮತ್ತು ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚಿಗೆ ಮಾರ್ಕ್ ಹಾಕಬೇಕು. ಮಾರ್ಕ್ ಹಾಕ್ಕೊಂಡು ಈ ರೀತಿ ಸೇರಿಸ್ಕೋಬೇಕು. ಇದು ಐದು ಇಂಚು, ಒಬ್ಬೊಬ್ರಿಗೆ ಐದು ಇಂಚು ಬರುತ್ತೆ, ಐದೂವರೆ ಬರುತ್ತೆ, ಇವ್ರಿಗೆ ಆರು ಇಂಚು. ನೋಡಿ, ಇದು ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಇರಬೇಕು ಫ್ರೆಂಡ್ಸ್ ಗ್ಯಾಪ್, ಎರಡು ಎರಡೂವರೆ ಈ ಥರ ಇರುತ್ತೆ ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಬಂದೈತೆ. ಇದಾದ ನಂತರ ಎರಡು ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಬೇಕು. ಇದಾದ ನಂತರ ಇವೆರಡು ಸಮ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದು ಎರಡೂವರೆ ನೋಡಿ ಫ್ರೆಂಡ್ಸ್, ಈ ರೀತಿ. ಮತ್ತು ಇದು ಈ ರೀತಿ ಹಿಡಿದ ನಂತರ ನೋಡಿ ಫ್ರೆಂಡ್ಸ್, ಕಪ್ಸು ಯಾವ ರೀತಿ ಬರುತ್ತೆ ಅಂತ ತುಂಬ ಚೆನ್ನಾಗಿ ಬಂದೈತೆ.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ. ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. Thank you.